ಆಗ ಬೌದ್ಧಿಸಮಲ್ಲಿ ಅಂಥ ಪವರ್ಫುಲ್ ಟೀಚರ್ಸು ಇಲ್ಲ, Buddhism ಹಾಳಾಯ್ತು. ಆ್ಯಕ್ಚುಲಿ the pure Buddhism ಹಾಳಾಯಿತು. ನಾಸ್ತಿಕರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ಆಸ್ತಿಕರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಆಸ್ತಿಕರು ಇದನ್ನು ನಾಸ್ತಿಕವಾದ ಅಂತ ಅಂದ್ಕೊಂಡ್ರು, ನಾಸ್ತಿಕರು ಇದನ್ನ ಆಸ್ತಿಕವಾದ ಅಂತ ಅಂದ್ಕೊಂಡ್ರು.
ಒಬ್ಬರು ಕೇಳಿದ್ರಂತೆ ದೇವ್ರಿದಾನ ಅಂತ ಹೇಳಿ.
ಇದು ಯಾರು ಕ್ರಿಯೇಟ್ ಮಾಡಿದ್ರು, ಆ ದೇವನು ಎಲ್ಲಿರ್ತಾನೆ, ಎಷ್ಟು ಮೇಲೆ ಇರ್ತಾನೆ, ಕ್ಲೌಡ್ಸ್ ಯಾವ ಕ್ಲೌಡ್ ಮೇಲೆ ಇದ್ದಾನೆ, ಈ ಒಂದು ನಿಷ್ಕರ್ಷೆ ಅನ್ನೆಸರಿ. ಇದು
ಬುದ್ಧನಿಗೆ ದೇವ್ರ ಬಗ್ಗೆ ನಂಬಿಕೆ ಇತ್ತು ಅಂತ ಅರ್ಥ ಆಗುತ್ತಾ?
ನೋಡಲಿಲ್ಲ ಅಂತಂದರೆ ನಂಬಿಕೆ ಬರೋದು, ನೋಡಿದಾಗ ನಂಬಿಕೆ ವಿಷಯ ಬರೋದೇ ಇಲ್ಲ.
Buddhism ಪ್ರಕಾರ ಪುನರ್ಜನ್ಮದಲ್ಲೂ ನಂಬಿಕೆ ಇದೆ.
ಹೌದು,
ಓಕೆ, ನೀವೇನಾಗಿದ್ರಿ ಹೋ ಜನ್ಮದಲ್ಲಿ?
ಈ ಥರನೇ ಗುರು ಆಗಿದ್ದೆ
ನಿಮ್ಗೆ ಹೆಂಗೆ ಗೊತ್ತಾಯ್ತು ನೀವು ಗುರು ಆಗಿದ್ದು?
ಧ್ಯಾನದಲ್ಲಿ. ಒಂದು ಮನಃಶಾಂತಿಗೆ, ಒಂದು ಸ್ಟ್ರೆಸ್ ರಿಲೀಫ್ಗೆ ದೇವಸ್ಥಾನಗಳು ಬೇಕು, ಎಲ್ಲನೂ ಬೇಕು. ಆದರೆ ಅದ್ರ ಬಗ್ಗೆನೇ ಪೂರ್ತಿ ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಿಮ್ಮನ್ನು ನೀವು ಮರಿಬೇಡಿ, ನಿಮ್ಮ ಕಡೆ ನಿಮ್ಮ ನಿಮ್ಮ ಜವಾಬ್ದಾರಿನೂ ಭಾಳ ಇದೆ ಅನ್ನೋದು ಕರೆಕ್ಟ್ ಪಾಯಿಂಟ್ ಅಂತ ಇಲ್ಲಿ ನಾನು ಹೇಳೋ ಪಾಯಿಂಟು.
ನಮ್ಮ ದೇಶದಲ್ಲಿ ಈ ಅಹಿಂಸೆ ಬಗ್ಗೆ ಅಶೋಕ ಚಕ್ರ ಫಾರ್ ಎಕ್ಸಾಂಪಲ್, ಯುದ್ಧ, ಕಳಿಂಗ ಯುದ್ಧವನ್ನು ಮಾಡಿ ಆಮೇಲೆ ಆ ಹಿಂಸೆಗಳನ್ನೆಲ್ಲ ನೋಡಿ ಆತ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆಗಿರೋದು, ಅದೆಲ್ಲ ನಾವು ನೋಡಿದಾಗ ಈ ಅಹಿಂಸೆ ಅನ್ನೋದನ್ನು ನಾವು ಅದಕ್ಕೆ ತುಂಬ ಒಂದು ಒತ್ತನ್ನು ಕೊಟ್ಟು ನಮ್ಮ ದೇಶ ದುರ್ಬಲ ಆಯಿತು.
ಹ್ಞೂ ಹ್ಞೂ
ನಮ್ಮ ದೇಶದ ಮೇಲೆ ನೂರಾರು ಆಕ್ರಮಣಗಳು ನಡೆದಾಗ ನಾವು ಅದನ್ನು ರೆಸಿಸ್ಟ್ ಮಾಡೋಕ್ಕೆ, ಸಂಘಟಿತ ಪ್ರಯತ್ನ ಮಾಡೋಕ್ಕೆ ನಾವು ಮಾಡಲಿಲ್ಲ, ನಾವು ಬಿಟ್ಕೊಟ್ವಿ. ನಮ್ಮ ನಮ್ಮ ಎಲ್ಲ ದೇವಸ್ಥಾನಗಳನ್ನೂ ಒಡೆದಾಕಿದ್ರು, ಬಟ್ ನಾವು ಏನೂ ಮಾಡಿಲ್ಲ ಆ್ಯಕ್ಚುಲಿ ಅಂತಾರೆ. ಕೆಲವೊಂದು ಕಡೆ ರೆಸಿಸ್ಟೆನ್ಸ್ ಆಗಿರ್ಬೋದು, ಬಟ್ ಬಟ್ ಅದು ಎಷ್ಟು ಮಟ್ಟಿಗೆ ಆಗಬೇಕಾಗಿ ಆಗಿಲ್ಲ ಅಂತ ಅನ್ನೋದೊಂದಿದೆ. ಅದಕ್ಕೆ ಈ ಒಂದು ಅಹಿಂಸೆಯ ತತ್ವ ಕೂಡ ಕಾರಣ ಅನ್ನೋ ಒಂದು ಮಾತು ಬರುತ್ತೆ.
ಕರೆಕ್ಟ್ ಮಾತು ಬರುತ್ತೆ.
ಏನು ಹೇಳ್ತೀರಿ? ಹ್ಞೂ
ನಾನು ಆಗಲೇ ಹೇಳ್ದಂಗೆ ಒಂದು ಕಾಲನಿಯಮ ಅಂತಿರುತ್ತೆ. ಆ ಕಾಲನಿಯಮದಲ್ಲಿ ಏನಾಗಬೇಕೋ ಅದು ಆಗತ್ತದು. ಇದಕ್ಕೆ ಈ ಥರ ಫಾರ್ ಎಕ್ಸಾಂಪಲ್ ತುಂಬ ಸ್ಪೆಸಿಫಿಕ್ ಆಗಿ ಒಂದು ಪ್ರಾಕ್ಟಿಕಲಾಗಿ ನೋಡಿದ್ರೆ ಈ ಒಂದು ಅಂಶನ ನೀವು ಜನರಲೈಸ್ ಆಗಿ ಹೇಳಿದ್ರಿ. ಇವಾಗ ಅಶೋಕನ್ ಕಾಲದಲ್ಲಿ ಯಾರೂ ಅಟ್ಯಾಕ್ ಮಾಡಲಿಲ್ಲ ಇಂಡಿಯಾನ.
ಅಶೋಕ ತದನ ತದನ
ಅಶೋಕನ್ ಕಾಲದಲ್ಲಿ, ಅಶೋಕನ್ ನಂತರ ಅಹಿಂಸೆಯಿಂದಾನೇ ಅಟ್ಯಾಕ್ ಆಯಿತು ಅಂತೂ ಹೇಳೋಕ್ಕಾಗೋದಿಲ್ಲ. ಓಕೆ, ಸೊ ಅದೊಂದು ಕಾಲನಿಯಮ ಅದು. ಆಮೇಲೆ ಅಹಿಂಸೆನ ಪ್ರಾಕ್ಟೀಸ್ ಮಾಡೋದಕ್ಕೂ ಒಂದು ಅದಕ್ಕೊಂದು ಪವರ್ ಬೇಕು. ಹೇಡಿತನನ್ನೇ ತುಂಬ ಜನ ಅಹಿಂಸೆ ಅಂತ ಅಂದ್ಕೊಳ್ತಾರೆ. ಅದು ಅಹಿಂಸೆ ಏನು ಮಾಡದೇ ಇರೋದು, ಸುಮ್ಮನೆ ಪ್ಯಾಸಿವ್ ರೆಸಿಸ್ಟೆನ್ಸ್ ಅಂತ ಹೇಳ್ಬಿಟ್ಟು ಆ ಥರ ಅದು ಹಸಿ ಅಹಿಂಸೆ ಅಲ್ಲ ಅದು.
ಏನು ಮಾಡದೇ ಇರೋದೇ ಅಹಿಂಸೆ.
ಗಾಂಧೀಜಿ ಹೇಳ್ದಂಗೆ ಆ ಹೇಡಿತನಕ್ಕಿಂತಲೂ ಹಿಂಸೆನೇ ವಾಸಿ ಅಂತ ಅದನ್ನು ಬುದ್ಧರು ಕೂಡ ಹೇಳಿದ್ದಾರೆ. ಬುದ್ಧರು ಎಷ್ಟೋ ತಮ್ಮ ಪ್ರೀವಿಯಸ್ ಲೈಫ್ಸಲ್ಲಿ ಬೋಧಿಸತ್ವವಾಗಿದ್ದಾಗ he was a king and he used to wage wars, he used to wage battles and wars.
ಸೊ ಹಿಂಸೆಯನ್ನು ದಾಟಿ, ಹಿಂಸಾ ಮನೋಭಾವವನ್ನು ದಾಟಿ, ಅವಶ್ಯಕತೆ ಇದ್ದಾಗ ಹಿಂಸೆ ಮಾಡಿ ಅದನ್ನು ದಾಟಿ ಆಮೇಲೆ ಅಹಿಂಸೆ ಕಡೆ ಬಂದವರೇನೆ ಸರಿಯಾದ ಜ್ಞಾನಿಗಳು. ಸುಮ್ಮನೆ ಓಡೋಗೋದು, ತಪ್ಪಿಸ್ಕೊಳ್ಳೋದು ಇನ್ the name of ಅಹಿಂಸೆ, ಅದು ಅಹಿಂಸೆ ಅಲ್ಲ. ಅದನ್ನು ಕಲ್ಟಿವೇಟ್ ಮಾಡ್ಕೋಬೇಕಾಗತ್ತೆ ಚಿಕ್ಕಂದ್ರಿಂದ ಅಹಿಂಸೆ. ಸೊ ಬೇರೆ ನಾಲ್ಕು ಜನಕ್ಕೆ ಹಿಂಸೆ ಆಗ್ತಾ ಇದ್ದಾಗ ನಾನು I will stand for ಅಹಿಂಸೆ ಅಂತ ಹೇಳಿ ಇವಾಗ ಪ್ಯಾಸಿವ್ ರೆಸಿಸ್ಟೆನ್ಸು, ಈ ಹಂಗರ್ ಸ್ಟ್ರೈಕ್ಸ್ ಎಲ್ಲ ಮಾಡ್ತಾರಲ್ಲ, ಅದನ್ನು ಅಳವಡಿಸ್ಕೊಂಡು ಆಮೇಲೆ ಇಂಪ್ರೆಸ್ ಮಾಡಬೇಕಾಗತ್ತೆ. ನೀವು ಒಂದೇ ಸರಿ ಅಹಿಂಸೆಯನ್ನು ಓಡೋಗೋದೇ ಅಹಿಂಸೆ, ಅದನ್ನ ತಪ್ಪಿಸ್ಕೊಳ್ಳೋದೇ ಅಹಿಂಸೆ ಅಂತಂದರೆ ಈ ಥರ ಕಷ್ಟಗಳು ಶುರುವಾಗುತ್ತೆ, ಇನ್ವೇಷನ್ಸ್ ಎಲ್ಲ ಶುರುವಾಗುತ್ತೆ. The opponent should see your moral strength.
Okay.
He should not see your only your physical weakness and attack you. He should see your moral strength. ಒಬ್ಬ Gandhi, he could resist that brutal British power ಅಲ್ವಾ? ಅಲ್ಲಿ ಅಹಿಂಸೆಯಲ್ಲಿ ಕೆಲಸ ಮಾಡಲಿಲ್ವಾ ಅಲ್ಲಿ? ಹ್ಞೂ ಸೊ ಹಂಗಾಗ್ಬಿಟ್ಟು ಅಹಿಂಸೆಯನ್ನು ಪ್ರಾಕ್ಟೀಸ್ ಮಾಡೋನ್ಗೆ ಒಂದು ಮಾರಲ್ ಸ್ಟ್ರೆಂತ್ ಬೇಕಾಗತ್ತೆ. ಅವ್ನ ಮಾತಿನಲ್ಲಿ ಒಂದು ಅವ್ನ ಮಾರಲ್ ಸ್ಟ್ರೆಂತ್ ಬಂದಾಗ ಮಾತಲ್ಲಿ ಒಂದು ಶಕ್ತಿ ಬರುತ್ತೆ, ಅವ್ನ ಬಿಹೇವಿಯರಲ್ಲಿ, ಅವ್ನ ಪರ್ಸ್ನಾಲಿಟಿಯಲ್ಲಿ ಒಂದು ಶಕ್ತಿ ಬರುತ್ತೆ. ಅದನ್ನು ನೋಡೇನೆ ಫಿಸಿಕಲ್ ಸ್ಟ್ರೆಂತಿಂದ ದೂರ ಇರಬೇಕು ಅಂತ ಈವನ್ these brutal people ಅವ್ರಿಗೊಂದು ಫೀಲ್ ಆಗುತ್ತೆ. ಅದೇನೇ ಬುದ್ಧನೂ ಮಾಡಿದ್ದು ಕೂಡ. He was a king and even animals ಕೂಡ, ಫೆರೋಷಿಯಸ್ ಅನಿಮಲ್ಸ್ ಕೂಡ ಹಾರ್ಮ್ ಮಾಡಲಿಲ್ಲ ಅಂತಂದರೆ ಅದಕ್ಕೊಂದು ಮಾರಲ್ ಸ್ಟ್ರೆಂತ್ ಬೇಕಾಗತ್ತೆ. ಆ ಮಾರಲ್ ಸ್ಟ್ರೆಂತು ಮೆಡಿಟೇಷನ್ನು ಈ ಥರ ಮಾರಲ್ ಪವರ್ಸ್ ಬೆಳೆಸ್ಕೊಂಡಾಗ ಆಗುತ್ತೆ. ಸುಮ್ಮನೆ ಒಬ್ಬ ರಾಜ ಆಗಿಬಿಟ್ಟು ನಾನು ಅಹಿಂಸೆ ಮಾಡ್ಕೊಂಡಿರ್ತೇನೆ ಅಂತ ಯಾರೂ ಮಾಡಿಲ್ಲ ಆ್ಯಕ್ಚುಲಿ. ಅದು that's misinterpretation of again history. ಅದು ಅವ್ರು ಹೇಳಿತನದಿಂದ ಅವರು ಅಹಿಂಸಾವಾದಿಗಳು ಅಂತ ಕಾಣಿಸ್ತಾ ಇದ್ರೇನೋ ಅಷ್ಟೇ ಹೊರತು, ಅವ್ರು ನಿಜವಾಗಿ ಮಾರಲ್ ಸ್ಟ್ರೆಂತ್ ಬಳಸ್ಕೊಂಡು ಅಹಿಂಸೆನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಆ ಒಂದು ಸ್ಪಿರಿಚುವಲ್ ಪವರ್ನ ಬೆಳೆಸ್ಕೊಂಡು ಅಹಿಂಸೆನ ಪ್ರಾಕ್ಟೀಸ್ ಮಾಡಿದಾರಲ್ಲ ಅವರು.
ಹ್ಞೂ ಹ್ಞೂ not just ರಾಜ, ನನಗೆ ಅನಿಸುತ್ತೆ ಕಾಮನ್ ಕಾಮನ್ ಫೋಕ್ಸ್ ಅಂತ ನಾವು ಅಂತೀವಿ, ಅವರು ಏನು ರೆಸಿಸ್ಟ್ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ ನನಗೆ. ಅಂದರೆ ಇದು ಈ ಈ ಒಂದು ಅಂಶ ಪರ್ಕ್ಯುಲೇಟ್ ಆಗಿ ಇದು ಒಂದು ಇದು ಈ ಥರ ಒಂದು ಇನ್ನೊಂದು ಥರ ಪರಿಣಾಮ ಬೀರುತ್ತಾ ಅಂತ ನಾನು.
ಅದಕ್ಕೆ ನಮ್ಮ Indian India it's a moderate country ಅಂತಾರೆ, ಇದು ಮಿಡ್ಲ್ ಲ್ಯಾಂಡ್ ಅಂತಾರೆ ಇಂಡಿಯನ್ನ.
ಓಕೆ.
ಇಲ್ಲಿ ಎಕ್ಸ್ಟ್ರೀಮ್ಗೆ ಯಾರು ತೊಗೊಂಡು ಹೋಗಿ ಹೋಗೋದಿಲ್ಲ. ಇವಾಗ ಮುಸ್ಲಿಮ್ಸ್ ಇನ್ವೇಷನ್ ಆಯಿತು ವೈಲೆನ್ಸಿಂದನೇ. Some we try to accept and very Hinduism is again one very tricky and interesting religion. ಎಲ್ಲನೂ ಅಸಿಮ್ಯುಲೇಟ್ ಮಾಡ್ಕೊಂಡ್ಬಿಡುತ್ತೆ. ಅದು ನೋಡೋದ್ರೆ ನೋಡೋದಕ್ಕೆ ಔಟ್ಸೈಡಿಂದ ನೋಡೋದಕ್ಕೆ ಅದು ಅಹಿಂಸೆ ಥರನೇ ಅಥವಾ ಅನ್ಸ ಅನಿಸುತ್ತೆ ಅಲ್ವಾ?
ಹ್ಞೂ ಅಹಿಂಸೆನೂ ಅನಿಸ್ಬೋದು, ಕೆಲವೊಂದು ಸಲ ಪ್ಯಾಸಿವ್ ಇವರೇನು ಮಾಡಲ್ಲ ಅಂತಲೂ ಅನಿಸ್ಬೋದು, they just accept ಅಂತ ಅನಿಸ್ಬೋದು.
ಅಕ್ಸೆಪ್ಟ್ ಆಗಿಬಿಟ್ಟು ಮತ್ತೆ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗಿಲ್ಲ. ಇಂಡಿಯಾದಲ್ಲಿ ಏಯ್ಟಿ ಪರ್ಸೆಂಟ್ ಈಗಲೂ ಹಿಂದೂ ಹಿಂದೂಗಳಿದ್ದಾರಲ್ಲ. ಸೊ ಅದನ್ನ ಸ್ಕಿಲ್ಫುಲ್ಲಾಗಿ ಅಕ್ಸ ಅಕ್ಸೆಪ್ಟ್ ಮಾಡಿಕೊಂಡು ಸ್ಕಿಲ್ಫುಲ್ಲಾಗಿ ಅವ್ರನ್ನ ಬ್ಲೆಂಡ್ ಮಾಡ್ಕೊಳ್ಳೋ ಶಕ್ತಿನೂ ಇಂಡಿಯಾದಲ್ಲಿದೆ. ಹಾಗಾಗ್ಬಿಟ್ಟು ಇಂಡಿಯಾದ Indians need not worry about Y ಹಿಂಸೆ ಆರ್ ನಾನು ಅಹಿಂಸೆ, ಇದ್ರ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಸ್ಕಿಲ್ಫುಲ್ನೆಸ್ ಇದೆ, ಯಾವಾಗ ಹಿಂಸೆ ಯಾವಾಗ ನಾ ಅಹಿಂಸೆ, ಅದಕ್ಕೊಂದು ಕಾಲ ನಿಯಮನೂ ಜೋಡಿಸ್ಕೊಳ್ತು ಹೊಂದ್ಕೊಳ್ತು ಅಂತಂದಾಗ ಸ್ವಲ್ಪ ಹಿಂಸೆ ಅಂತ ಅನ್ಸ್ಬೋದು, ಸ್ವಲ್ಪ ಅಹಿಂಸೆ ಅಂತ ಅನ್ಸ್ಬೋದು. ಓವರಾಲ್ ಆ ಬ್ಯಾಲೆನ್ಸಿಂಗ್ ಆ ನೇಚರ್ ಇದೆ ಈ ಭೂಮಿಗೆ ಹಂಗಿದೆ. ಅದಕ್ಕೆ ಇಲ್ಲಿ ಮಿಡ್ಲ್ ಲ್ಯಾಂಡ್ ಅಂತಾರೆ. ಈ ಮಿಡ್ಲ್ ಲ್ಯಾಂಡಲ್ಲೇ ಈ ಥರ ಗ್ರೇಟ್ ವೈಸ್ ಪೀಪಲ್ ಹುಟ್ಕೊಳ್ತಾರೆ ಅಂತ ಹೇಳ್ತಾರೆ. ಈವನ್ ಬುದ್ಧ ಕೂಡ. ಈ ಯು ಪಿ ಬಿಹಾರ್ ಏರಿಯಾ ಇದೆಯಲ್ಲ, ಅದಕ್ಕೆ ಇಲ್ಲಿ ಕೃಷ್ಣ ಆಗಲಿ, ರಾಮ ಆಗಲಿ, ಬುದ್ಧ ಆಗಲಿ ಎಲ್ಲರೂ ಇಲ್ಲೇ ಹುಡ್ತಾರೆ, ಸೆಲೆಕ್ಟ್ ಮಾಡ್ಕೊಂಡು ಹುಡ್ತಾರೆ. ಯಾಕೆಂದರೆ ಎಲ್ಲನೂ ಇಲ್ಲಿ ಮಾಡ್ರೇಷನ್ ಇದೆ, ಆ ಬ್ಯಾಲೆನ್ಸಿಂಗ್ ಎಬಿಲಿಟಿ ಇದೆ, ಆ ಎಕ್ಸ್ಟ್ರೀಮ್ಸ್ ಸಿಕ್ಕಾಕೊಳ್ಳೋ ಥರ ಇಲ್ಲ. ಈಗ ವೆಸ್ಟರ್ನ್ ರಿಲಿಜನ್ಸಲ್ಲಿ ಎಕ್ಸ್ಟ್ರೀಮ್ ಇದೆ, ಸಿಕ್ಕಾಕೊಂಡ್ರೆ ಪೂರ್ತಿ ಹಿಂಸೆಯಲ್ಲೇ ಸಿಕ್ಕಾಕೊಂಡು ಇಯರ್ಸ್ ಆ್ಯಂಡ್ ಇಯರ್ಸ್ ದಶಕಗಳೇ ವಾರ್ಸಲ್ಲಿ ಸಿಕ್ಕಾಕ್ ವಾರ್ಸಲ್ಲಿ ಇನ್ವಾಲ್ವ್ ಆಗ್ತಾರೆ. ಇಂಡಿಯಾದಲ್ಲಿ ಗೊತ್ತು ಅವರಿಗೆ what is true happiness. ಬರೀ ವೈಲೆನ್ಸು ರೆಸಿಸ್ಟೆನ್ಸಲ್ಲೇ ಹ್ಯಾಪಿನೆಸ್ ಇಲ್ಲ. ಕೆಲವು ಸರಿ ಸೋಲ್ಬೇಕಾದ್ರೆ ಸೋಲ್ತಾರೆ, ಕೆಲವು ಸರಿ ತಪ್ಸ್ಕೋಬೇಕಾದ್ರೆ ತಪ್ಸ್ಕೊತಾರೆ, ಕೆಲವು ಸರಿ ಗೆಲ್ಬೇಕಾದ್ರೆ ಗೆಲ್ತಾರೆ. ಆ ಸ್ಕಿಲ್ಫುಲ್ನೆಸ್ ಬೇಕಾಗೋದು, ಬರೀ ಗೆಲ್ಲೋದೇನೆ ದೊಡ್ಡ ವಿಷಯ ಅಲ್ಲ.
ನೀವು ತುಂಬ ಚೆನ್ನಾಗಿ ಹೇಳಿದ್ರಿ ಅದನ್ನು. ಬಟ್ ನೀವು ಒಂದು ವಿಚಾರ ಪ್ರಸ್ತಾಪ ಮಾಡ್ತೀರಿ ಅಂದರೆ ಬಿದ್ದ Buddha ಇಸ್ ಏನೋ ಮಿಸ್ಅಂಡರ್ಸ್ಟುಡ್ ಅಂತ.
ಹಾಂ,
ನಿಮ್ಮ ಪ್ರಕಾರ ಏನು ಯಾವ ಥರ ಮಿಸ್ಅಂಡರ್ಸ್ಟುಡ್ Buddha?
ನಾನು ಆಗಲೇ ಹೇಳ್ದಂಗೆ ಬುದ್ಧ ಅಥವಾ ಬುದ್ಧಿ ಅಂತಂದರೆ ಈ ಅವೇರ್ನೆಸ್ ಬೆಳೆಸ್ಕೊಂಡು ಹೋಗೋದು, ಹ್ಞೂ ಅವೇರ್ನೆಸ್ಸಲ್ಲೇ ಯಾವ ಸರಿ ಯಾವ ತಪ್ಪು ಅಂತ ಕಂಡ್ಕೊಳ್ಳೋದು, ತನ್ನಲ್ಲಾಗಲಿ ಹೊರಗಡೆ ಆಗಲಿ, ಅದ್ರ ಕಡೆ ಫೋಕಸ್ ಕಡೆ. Mind your own business, mind your own mind, mind this moment. That is actually crux of Buddha's teachings. ನಿಮ್ಮ mind, mind your own business ಅಂತಂದರೆ ನಿಮ್ಮ ಮೈಂಡ್ ನೀವು ಸರಿ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಮೈಂಡ್ is mind, ಎಲ್ಲರ ಮೈಂಡೂ ಅದೇ ಥರನೇ ಇರುತ್ತೆ, ಎಲ್ಲರನ್ನೂ ಹ್ಯಾಂಡಲ್ ಮಾಡ್ಬೋದು ಅಂತ. ನಾವೀಗ ಪ್ರಪಂಚನ ಫಿಕ್ಸ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದೇವೆ ತುಂಬ ಜನ. ಈವನ್ ಸ್ಮಾಲ್ ಕಿಡ್ ಕೂಡ ಕೇಳಿ ನೀವು, is busy in repairing others, fixing others. ಹಾಗೆ ಪ್ರಪಂಚ ಎಲ್ಲನೂ ಬೇರೆಯವ್ರನ್ನ ರಿಪೇರಿ ಮಾಡೋದ್ರಲ್ಲಿ ಇದೆ. ಬಟ್ ಅದು that's not the right way, either for happiness or for success or for liberation. ತನ್ನ ಮನಸ್ಸನ್ನ ತಾನು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ, ತನ್ನ ಮನಸ್ಸು ಬಗ್ಗೆ ತನ್ನ ತಿಳುವಳಿಕೆ ಪಡ್ಕೊಳ್ಳೋದ್ರಲ್ಲೇ ಪ್ರಪಂಚನ ಸರಿ ಮಾಡ್ಬೋದು ಅಂತ.
ಓಕೆ
ಅದು ಕೋರ್ ಪ್ರಿನ್ಸಿಪಲ್ Buddhism ಲ್ಲಿ. ಅಂದರೆ ಮೈಂಡ್ ಸೆಂಟರ್ಡ್ ಅಪ್ರೋಚ್ ಅಂತ ಇದು.
ಓಕೆ ಹ್ಞೂ
ಬೇರೆ ಎಲ್ಲ ಫಿಲಾಸಫೀಸ್ ಆಗಲಿ, ಬೇರೆ ವ್ಯೂಸ್ ಆಗಲಿ, ಇನ್ನೊಂದು ಎರಡು ಎಕ್ಸ್ಟ್ರೀಮಲ್ಲೇ ಸಿಕ್ಕಾಕೊಂಡಿದ್ದಾವೆ ಅಂತ ನನ್ನ ಒಂದು ಒಂದು ಅನುಭವ. ಏನು ಅಂತಂದರೆ ಬಾಡಿ ಸೆಂಟರ್ಡ್, ಈ ಮೆಟೀರಿಯಲಿಸ್ಟಿಕ್ಸ್ ಸೈನ್ಸಸ್ಸು, ಸೈನ್ಸ್ ಎಲ್ಲನೂ ದೇಹದ ಒಂದು ಏನು ಸುಖದಲ್ಲೇ ತಲ್ಲೀನವಾಗಿದೆ. ದೇಹನ ಎಷ್ಟು ಪ್ಲೆಸೆಂಟಾಗಿ ಇಟ್ಕೋಬೇಕು ಅನ್ನೋದ್ರಲ್ಲೇ ಪೂರ್ತಿ ಸಾಕಷ್ಟು ಫಿಲಾಸಫಿಗಳು ಅರೌಂಡ್ that. ಏಥಿಯಿಸಮ್, ಮೆಟೀರಿಯಲಿಸಮ್, ನಾಸ್ತಿಕವಾದ ಎಲ್ಲನೂ ಶರೀರದ ಸುಖನೇ ಅಲ್ಟಿಮೇಟ್ ಸುಖ. ಈ ಆಸ್ತಿಕವಾದ ಅಥವಾ ಥೀಯಿಸಮ್ ಏನಿದೆ, ಹ್ಞೂ ಈಶ್ವರವಾದ ಅಥವಾ ಥೀಯಿಸಮ್, ಆಲ್ಮೋಸ್ಟ್ ಆಲ್ ರಿಲಿಜನ್ಸ್ ಎಲ್ಲನೂ ಥೀಯಿಸ್ಟಿಕ್ ರಿಲಿಜನ್ಸೇನೆ. ಅವು ಸೋಲ್ ಬಗ್ಗೆ, ಪರಮಾತ್ಮ, ಆತ್ಮ, ಪರಮಾತ್ಮ, ಆಫ್ಟರ್ ಬರ್ತ್, ಅದ್ರ ಬಗ್ಗೆ ಹೆಚ್ಚು ಒತ್ತಿದೆ. ಬಟ್ ಮ ಬುದ್ಧನ ಈ ಒಂದು ರೈಟ್ ವ್ಯೂ ಏನಿದೆ, ನಾವು ನಾವು ಏನು ಪ್ರಮೋಟ್ ಮಾಡ್ತಾ ಇದ್ದೇವೆ, right view philosophy, right mindfulness, working on one's own mind, mind centered approach ಇದೆ. So mind ಈ comes in between body and this soul ideas. ಈ ಸೋಲ್ ಐಡಿಯಾ, ಬಾಡಿ ಐಡಿಯಾಸ್ ಮಧ್ಯೆ ಈ ಮೈಂಡ್ ಬಗ್ಗೆ ಒತ್ತು ಕೊಡೋದೇನೆ Buddhism, ಬುದ್ಧನ ಮಾರ್ಗ.
ಏನು ತಪ್ಪು ತಪ್ಪು ತಿಳುವಳಿಕೆ ಏನಾಗಿದೆ?
ತಪ್ಪು ತಿಳುವಳಿಕೆ ಏನಾಗಿದೆ ಅಂತಂದರೆ, ಇಂಡಿಯಾದಲ್ಲಿ ಇಂಡಿಯಾದಲ್ಲಿದ್ದ ಎಲ್ಲ ಭಾಳಷ್ಟು ರಿಲಿಜನ್ಸು, ಹಿಂದೂಯಿಸಮಲ್ಲೇ ಭಾಳ ಭಾಳ ಸೆಕ್ಟ್ಸ್ ಇತ್ತಲ್ಲ, ಶೈವಿಸಮು, ವೈಷ್ಣವಿಸಮು ಇವೆಲ್ಲ ಇದ್ವಲ್ಲ, ಎಲ್ಲನೂ ಗಾಡ್ ಸೆಂಟರ್ಡ್ ಅವು ಅಲ್ವಾ, whether it is Vishnu or Shiva. ಇಲ್ಲಿ ಇವ್ರ ಮೈಂಡ್ ಸೆಂಟರ್ಡ್ ಅಂತಂದಾಗ ಅವ್ರಿಗೆ ಅದು ಅರ್ಥ ಆಗಲಿಲ್ಲ. ಅದು ಇನ್ the sense god ಬಗ್ಗೆನೇ ರೆಸಿಸ್ಟ್ ಮಾಡ್ತಾ ಇದ್ದಾರೆ ಇವರು, ನಾಸ್ತಿಕರು, ಬುದ್ಧಿಸ್ಟ್ ಎಲ್ಲನೂ ನಾಸ್ತಿಕರು. ಹ್ಞೂ ಹಾಗಾಗ್ಬಿಟ್ಟು ಇವರು ಅರೊಗೆಂಟ್, ಅಹಂಕಾರಿಗಳವರು. ದೇವರಿಲ್ಲ ಅಂತಂದಾಗ ಒಂದು ಅಹಂಕಾರ ಕಮ್ಮಿ ಆಗುತ್ತೆ ಅಂತ ಜನರಲ್ ಒಂದು ಒಂದು ಐಡಿಯಾ ಅದು. ದೇವ್ರಿಗೆ ಶರಣ್ ಸರೆಂಡರ್ ಆಗಿದ್ದಾನೆ ಅಂದರೆ ನಾನು ಅಂತ ಏನೂ ಇಲ್ಲ, ಹಾಗಾಗ್ಬಿಟ್ಟು ಅಹಂಕಾರ ಬಿಡೋದಕ್ಕೆ ದೈವತ್ವ ಒಪ್ಕೊಳ್ಳೋದು ಭಾಳ ಮುಖ್ಯ ಅನ್ನೋದು ಎಲ್ಲ ಆಸ್ತಿಕರ ಒಂದು opinion, whether it is Christians or Muslims or whoever it is, all theists. But ಇದು ಮೈಂಡ್ ಸೆಂಟರ್ಡು ಅಂತ ಅನಿಸ್ಲಿಲ್ಲ ಈ ಆಸ್ತಿಕರಿಗೆ. ಯಾಕೆಂದರೆ ಮೈಂಡ್ ಬಗ್ಗೆ ಹೆಚ್ಚು ಗಮನನೇ ಇರಲಿಲ್ಲ ಆ್ಯಕ್ಚುಲಿ ಬುದ್ಧನ ಆಗಲಿ, ಬುದ್ಧನ ಟೈಮಲ್ಲಿ, ಬುದ್ಧನ ಆದಮೇಲೆ ಕೂಡ. ಇದು ದೇಹದ ಬಗ್ಗೆ ಒತ್ತು ಕೊಡೋವಂಥ ರಿಲಿಜನ್ ಇದು. ಯಾಕೆಂದರೆ ಸೋಲಿಲ್ಲ, ಗಾಡ್ ಇಲ್ಲ, ಪರಮಾತ್ಮ ಇಲ್ಲ, ಸೋಲಿಲ್ಲ ಅಂತ ಮಾತಾಡಿದಾಗ ಒಬ್ಬ ಬರೀ ಅವನು ಬಾಡಿ ಬಗ್ಗೆನೇ ಅವನಿಗೆ ವರಿ ಇದೆ, ಬಾಡಿ ಕಡೆನೇ ಅವನಿಗೆ ಗಮನ ಇದೆ, ಬಾಡಿ ಸುಖಗಳು ಬಾಡಿ ಏನು ಇವರು ನಾಸ್ತಿಕರು, ಇವರು ಬೌದ್ಧರು ನಾಸ್ತಿಕರು ಅಂತ ಹೇಳ್ಬಿಟ್ಟು ಬೌದ್ಧನ ಅಂತ ಓಡಿಸಿದ್ರು. ಇನ್ the in the sense ಓಡಲ್ಪಡ್ತು. ಆಗ ಬೌದ್ಧಿಸಮಲ್ಲಿ ಅಂಥ ಪವರ್ಫುಲ್ ಟೀಚರ್ಸು ಇಲ್ಲ, Buddhism ಹಾಳಾಯ್ತು ಆ್ಯಕ್ಚುಲಿ. The pure Buddhism ಹಾಳಾಯಿತು. ಬುದ್ಧನೇ ಪ್ರಿಡಿಕ್ಟ್ ಮಾಡಿದ್ರು, ಬುದ್ಧನೇ foresee had foreseen after five hundred years of Buddha's dispensation corruption will start and it will start declining ಅಂತ ಬುದ್ಧನೇ ಪ್ರಿಡಿಕ್ಟ್ ಮಾಡಿದ್ರು. ಎಕ್ಸಾಕ್ಟ್ಲಿ ಆ ಥರನೇ ಆಯಿತು. ಬುದ್ಧರು ಹೋದ್ಮೇಲೆ ಒಂದು ಐನೂರು ವರ್ಷಕ್ಕೆ, ಅಂದರೆ ಫಸ್ಟ್ ಸೆಂಚುರಿ ಎ ಡಿಯಿಂದ corruption started. Only five hundred ಇಯರ್ಸೇ ಒಂದು ಪ್ಯೂರ್ teachings of Buddha ಇದ್ದಿದ್ದು. ಆಗಲೇ ಅರ್ಹಂತರು ಅಂತಿದ್ದರು, ಪೂರ್ತಿ ಬಿಡುಗಡೆ ಆದವರು. ಪಟಿಸಂಬಿದ ಜ್ಞಾನ ಅರ್ಹಂತರು ಅಂತಂದರೆ ಪೂರ್ತಿ ತಿಳುವಳಿಕೆ ಇದ್ದ ಅರ್ಹಂತರು ಆವಾಗಲೇ ಇದ್ದಿದ್ದು. ಆಮೇಲೆ ಒಂದು ಫೈವ್ ಹಂಡ್ರೆಡ್ ಇಯರ್ಸು ಕರಪ್ಷನ್ ಆಯಿತು. ಆವಾಗ ಜಸ್ಟ್ ಅರ್ಹಂತರು ಅಂತಿದ್ದರು, ಬಟ್ ಅವರು ಜನಗಳಿಗೆ ಗೊತ್ತಾಗಲಿಲ್ಲ ಅವ್ರು ಇದ್ ಇರೋದು ಕೂಡ. ಅವ್ರು ಪೂರ್ತಿ ಕಂಪ್ಲೀಟ್ ಥರೋ ಅರ್ಹಂತರು ಆಗಿರಲಿಲ್ಲ. ಮತ್ತು another five hundred years fifth century A ಡಿಯಿಂದ tenth century A ಡಿವರೆಗೂ ಈ ಬಿಡುಗಡೆ ಜ್ಞಾನನೇ ಹೊಟ್ಟೋಯ್ತು, ಅರ್ಹಂತರಾಗೋ ಜ್ಞಾನನೇ ಹೋಯ್ತು. ಒಂದು ಡೀಪ್ ಅಬ್ಸಾರ್ಪ್ಷನ್ಸ್ ಅಂದರೆ ದ ಒಂದು ಒಳ್ಳೆ ಸಮಾಧಿ ಸ್ಥಿತಿಗೆ ಹೋಗುವಂಥ ಟೆಕ್ನಿಕ್ಸ್ ಮಾತ್ರ ಇತ್ತು, ಬಿಡುಗಡೆ ಜ್ಞಾನ ಇರಲಿಲ್ಲ. ಅದಾದಮೇಲೆ ಒಂದು ಫೈವ್ ಹಂಡ್ರೆಡ್ ಇಯರ್ಸು ಬರೀ ಆ ಸಮಾಧಿನೂ ಹೊಟ್ಟೋಯ್ತು, ಬರೀ ಶೀಲ ಅಂತ ಶೀಲದ ಬಗ್ಗೆ ಒತ್ತು ಕೊಟ್ಟರು, ಅಂದರೆ ಮಾರಲ್ ಮೊರಾಲಿಟಿ ಬಗ್ಗೆ. ಅದಾದಮೇಲೆ ಬರೀ ಬುದ್ಧನ ಹೆಸರು ಮಾತ್ರ ಇತ್ತು. ಈಗ ಮತ್ತೆ ಸ್ವಲ್ಪ ಮತ್ತೆ ಶುರುವಾಗಿದೆ ಅಂತ ಹೇಳ್ತಾರೆ, the second innings ಶುರುವಾಗಿದೆ ಅಂತ ಹೇಳ್ತಾರೆ.
ಇದರಲ್ಲಿ ಅರಿಹಂತ ಅರಿಹಂತ ಅಂತ ಏನು ಹೇಳ್ತಾರೆ?
ಅರ್ಹಂತರು ಅಂತಂದರೆ one has completely destroyed the aris, the enemies. ಆಗಲೇ ಹೇಳ್ತಿದ್ನಲ್ಲ, ಮನಸ್ಸಿನಲ್ಲೇ ಶತ್ರುಗಳಿರೋದು, ಅದನ್ನು ಪೂರ್ತಿ ಯಾರು ನಾಶ ಮಾಡಿದಾನೋ ಅವನೇ ಅರ್ಹಂತ ಅಂತ.
ಹ್ಞೂ ಹ್ಞೂ
ಸೊ ಅದು ಮಿಸ್ಕನ್ಸೆಪ್ಷನ್ ಇಂಡಿಯನ್ಸ್ಗೆ.
Yes yes okay
ಚೈನೀಸ್ಗೆ ಒಂದೊಂದು ಥರ ಮಿಸ್ಕನ್ಸೆಪ್ಷನ್. ಈ ಟಿಬೆಟಿಯನ್ ಬುದ್ಧಿಸ್ಟ್ ಎಲ್ಲನೂ ಬೇರೆ ಬೇರೆ ದ ದೇವರುಗಳನ್ನೆಲ್ಲ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು, ಡೈಟಿ ವರ್ಷಿಪ್ ಎಲ್ಲ ಶುರುವಾಯಿತು. ಹಾಗೆ ಸ್ವಲ್ಪ ಚೇಂಜ್ ಆಯಿತು, ಕರಪ್ಷನ್ ಆಯಿತು ಬುದ್ಧಿಸಮಲ್ಲಿ. ಬೇರೆ ಬೇರೆ ಡೈಟೀಸ್ ನೋಡಿರ್ತೀರ ನೀವು, ಟಿಬೆಟಿಯನ್ ಟೆಂಪಲ್ಸಲ್ಲೆಲ್ಲನೂ ಬೇರೆ ಬೇರೆ ಗುರುಗಳನ್ನ ಡೈಟೀಸ್ನೆಲ್ಲನೂ ಪೂಜೆ ಮಾಡ್ತಾರೆ ಅವರು. ಕೆಲವು ತಾಂತ್ರಿಕ್ ಪ್ರಾಕ್ಟೀಸಸ್ ಎಲ್ಲನೂ ಇನ್ವಾಲ್ವ್ ಆಯಿತು ಟಿಬೆಟಿಯನ್ ಬುದ್ಧಿಸಮಲ್ಲಿ. ಅದು ನೋಡ್ಬಿಟ್ಟು ಚೈನೀಸ್ ಕಮ್ಯುನಿಸ್ಟ್ಗೆ ಇದು ಪೂರ್ತಿ ಥೆಯಿಸಮ್, ಇದು ಪೂರ್ತಿ ಪೂರ್ತಿ ಆಸ್ತಿಕವಾದ, ಹಾಂ ಸೊ ಇದು ನಮ್ಮ ಕಮ್ಯುನಿಸ್ಟ್ ಪಾಲಿಸೀಸ್ಗೆಲ್ಲ ಸೆಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಬುದ್ಧಿಸಮ್ನ ರಿಜೆಕ್ಟ್ ಮಾಡಿದ್ರು. ಹಾಗಾಗ್ಬಿಟ್ಟು ಬುದ್ಧಿಸಮ್ನ ನಾಸ್ತಿಕರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ಆಸ್ತಿಕರು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಆಸ್ತಿಕರು ಇದನ್ನು ನಾಸ್ತಿಕವಾದ ಅಂತ ಅಂದ್ಕೊಂಡ್ರು, ನಾಸ್ತಿಕರು ಇದನ್ನ ಆಸ್ತಿಕವಾದ ಅಂತ ಅಂದ್ಕೊಂಡ್ರು. ಆ್ಯಕ್ಚುಲಿ ಇವೆರಡೂ ಅಲ್ಲ, ಇದು mind centred right view approach ಅಂತಲೇ ಇದನ್ನು ಕರಿಬೋದು ನಾವು.
ಬಟ್ Buddha ದೇವರ ಅಸ್ತಿತ್ವನ ಒಪ್ತಿದ್ನ, ನಿರಾಕರಿಸ್ತಾ ಇದ್ನ?
ಬುದ್ಧಿಸ್ಟ್ ಕಾಸ್ಮಾಲಜಿ ಅಂತಿದೆ. ಅಂದರೆ ಕಾಸ್ಮಾಲಜಿ ಅಂತಂದರೆ ಇವಾಗ ಹೆವೆನ್ಸು ಹೆಲ್ಸು ಅಂತ ಬೇರೆ ಬೇರೆ ಧರ್ಮಗಳಲ್ಲಿ ಏನು ಹೇಳ್ತವೆ, ಸ್ವರ್ಗ ನರಕ ಬ್ರಹ್ಮಲೋಕ ಅದೆಲ್ಲನೂ ಬುದ್ಧ ಒಪ್ಕೊಂಡಿದ್ದಾರೆ. ಬುದ್ಧ ನೋಡಿದ್ದಾರೆ, ಒಪ್ಕೊಂಡಿದ್ದಾರೆ, ನೋಡಿ ನೋಡಿರೋದ್ರಿಂದನೂ ಒಪ್ಕೊಂಡಿದ್ದಾರೆ.
ಸ್ವರ್ಗ ನರಕ
ಸ್ವರ್ಗ ನರಕ ಮೂವತ್ತ ಒಂದು ಪ್ಲೇನ್ಸ್ ಆಫ್ ಎಕ್ಸಿಸ್ಟೆನ್ಸ್ ಇದೆ ಅಂತ.
ಓಕೆ.
ಅದರಲ್ಲಿ ಹ್ಯೂಮನ್ ಪ್ಲೇನ್ ಆಫ್ ಎಕ್ಸಿಸ್ಟೆನ್ಸು ಐದನೇ ಲೋಕ ಕೆಳಗಡೆಯಿಂದ. ಹ್ಯೂಮನ್ ಆದಮೇಲೆ, ಮನುಷ್ಯನ ಲೋಕ ಆದಮೇಲೆ ಆರು ದೇವತಾ ಲೋಕಗಳಿದೆ ಅಂತ. ಆ ಆರು ದೇವತಾ ಲೋಕಗಳಾದಮೇಲೆ ಹದಿನಾರು ಬ್ರಹ್ಮಲೋಕಗಳಿದೆ ಅಂತ, ರೂಪ ಬ್ರಹ್ಮಲೋಕಗಳು. ಅದಾದಮೇಲೆ ನಾಲ್ಕು ಅರೂಪ ಬ್ರಹ್ಮ. ಅರೂಪ ಬ್ರಹ್ಮ ಅಂದರೆ ಹಿಂದೂಯಿಸಮಲ್ಲಿ ನಿರಾಕಾರ ಬ್ರಹ್ಮ ಅಂತಾರಲ್ಲ, ಆ ಥರದ್ದು ನಾಲ್ಕು ಅರೂಪ ಬ್ರಹ್ಮ ನಿರಾಕಾರ ಬ್ರಹ್ಮ ಲೋಕಗಳಿದೆ ಅಂತ. ಆದರೆ ಇವ್ರು ಯಾರೂ ಬ್ರಹ್ಮ ಆಗಲಿ, ಜನರಲಿ ಹಿಂದೂ ಕಾನ್ಸೆಪ್ಟ್ ಏನು ಅಂದರೆ ಬ್ರಹ್ಮ ಎಲ್ಲ ಸೃಷ್ಟಿ ಮಾಡ್ದ ಪ್ರಪಂಚನ ಅಂತ. ಹಾಗೆ ನಿರಾಕಾರ ಬ್ರಹ್ಮ ಅಲ್ಲ, ನಾವು ನಿರಾಕಾರ ಬ್ರಹ್ಮ ಅಂತ ಕರ್ಕೋಬೋದು ಬೇಕಾದರೆ ಒಂದು ಪ್ಯಾರಲಲ್ ಆಗಿ. ಸೊ ಇನ್ಯಾರೋ ಸೃಷ್ಟಿ ಮಾಡಿದ್ರು ಅಂತ ಬೇರೆ ಬೇರೆ ಧರ್ಮಗಳಲ್ಲಿದೆ. ಬಟ್ ಬುದ್ಧರ ಒಂದು ಟೀಚಿಂಗ್ ಏನು ಅಂತಂದರೆ, ಅವರ ಅಬ್ಸರ್ವೇಷನ್ ಏನು ಅಂತಂದರೆ, ಇವ್ರು ಯಾರೂ ಸೃಷ್ಟಿ ಮಾಡಿಲ್ಲ, they're all very powerful, mind ಭಾಳ ಡೆವಲಪ್ ಮಾಡಿಕೊಂಡ್ರು, ಅವರೆಲ್ಲ ದೇವತೆಗಳೇನೆ, ಅವರೆಲ್ಲನೂ ಡಿವೈನ್ ಬೀಯಿಂಗ್ಸೇನೆ. ಬಟ್ ಕ್ರಿಯೇಟರ್ ಗಾಡ್ ಅಂತ ಯಾರೂ ಇಲ್ಲ. ಕ್ರಿಯೇಟರ್ ಎಲ್ಲ ಎಕ್ಸಿಸ್ಟೆನ್ಸ್ನ ಕ್ರಿಯೇಟ್ ಮಾಡ್ದ ಒಬ್ಬ ದೇವರು, ಒಬ್ಬ ಓನ್ಲಿ ಗಾಡ್. ಮಾನೋಥಿಯಿಸ್ಟಿಸಮ್ಗಂತಲೂ ಇಲ್ಲಿ ಇಲ್ಲಿರೋ ಇಲ್ಲಿ ಜಾಗನೇ ಇಲ್ಲ ಬುದ್ಧನ ಬೋಧನೆಗಳಲ್ಲಿ. ಪಾಲಿಥಿಯಿಸಮ್ಗೆ ಜಾಗ ಇದೆ. ಪಾಲಿಥಿಯಿಸಮ್ ಅಂದರೆ ಬಹು ಬಹು ದೇವರುಗಳು. ಯಾಕೆಂದರೆ ಇವೆಲ್ಲ ಲೋಕಗಳಿದೆಯಲ್ಲ, ಆರು ಲೋಕಗಳು ಬುದ್ಧನೂ ಹೇಳಿದ್ದಾನೆ, ಅಲ್ಲಿರೋ ದೇವ ದೇವ ದೇವತೆಗಳ ಬಗ್ಗೆನೂ ಮಾತಾಡಿದ್ದಾರೆ. One can encounter, one can one can observe it in the meditation also. ಹಾಗೆ ಸಾಕಾರ ಬ್ರಹ್ಮ, ನಿರಾಕಾರ ಬ್ರಹ್ಮ, ರೂಪ ಬ್ರಹ್ಮ, ಅರೂಪ ಬ್ರಹ್ಮ ಲೋಕಗಳಲ್ಲಿ ಬ್ರಾಹ್ಮಿಕ್ ಬೀಯಿಂಗ್ಸ್ ಇದ್ದಾರೆ. ಅವ್ರನ್ನೆಲ್ಲ ಒಪ್ಕೊಳ್ಳೋದು, ಈ ಕರ್ಮ ನಿಯಮ ಇದೆಲ್ಲನೂ ಇದೆ. ನೀವೇನು ಕೊಡ್ತೀರೋ ನೀವು ಅದನ್ನ ಪಡ್ಕೊಳ್ತೀರಿ.
ಹಾಗಾಗ್ಬಿಟ್ಟು ಈ ಜನ್ಮದಲ್ಲಿ ಚೆನ್ನಾಗಿ ನೀವು ಒಳ್ಳೆ ಕೆಲಸಗಳು ಮಾಡಿತ್ತು ಅಂದರೆ ನಿಮ್ಗೆ ಒಳ್ಳೆ ನೆಕ್ಸ್ಟ್ ಜನ್ಮ ಒಳ್ಳೆ ಜನ್ಮ ಸಿಗುತ್ತೆ, ಅದೆಲ್ಲ ಸತ್ಯನೇ. ಆದರೆ ಒಬ್ಬ ಕ್ರಿಯೇಟರ್ ಗಾಡ್ ಅಂತಿದ್ದಾನೆ, ಅವನ ಮೇಲೆ ನಾನು ಭಾರ ಹಾಕ್ಬಿಡ್ತೇನೆ, ಅವನ್ನೆಲ್ಲ ನೋಡ್ಕೊಳ್ತಾನೆ, ಆ ಥರದ್ದು ಒಂದು ಇರೆಸ್ಪಾನ್ಸಿಬಿಲಿಟಿ ಬೇಡ ಅನ್ನೋ ಒಂದು ಪ್ರಾಕ್ಟಿಕಲ್ ಆಸ್ಪೆಕ್ಟ್ ಕೂಡ ಇದರಲ್ಲಿದೆ. In that way we should appreciate it, ಈ ಮೈಂಡ್ ಸೆಂಟರ್ಡ್ ಅಪ್ರೋಚ್ನ.
ನಾನೊಂದು ಕತೆ ಓದಿದ್ದೆ, ಇದು ಬಹುಶಃ ನಮ್ಮ ಸದ್ಗುರು ಜಗ್ಗಿ ವಾಸುದೇವ್ ಕೂಡ ಹೇಳಿದ್ರು ಅನ್ಸುತ್ತೆ, I am not very sure. ಅಂದರೆ Buddha ಊರೂರಿಗೆ ಹಿಂಗೆ ಟೀಚಿಂಗ್ಸ್ ಪ್ರೀಚಿಂಗ್ಸ್ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದ. ಬೆಳಗ್ಗೆ ಒಂದು ಊರಿಗೆ ಹೋಗಿದ್ದ, ಅಲ್ಲೆಲ್ಲ ಜನ ಬಂದು ಕೇಳ ಕೇ ಎಲ್ಲ ಕೂತ್ಕೊಂಡ್ರು. ಒಬ್ಬರು ಕೇಳಿದ್ರಂತೆ, ದೇವ್ರು ಇದಾನ ಅಂತ ಹೇಳಿ. Buddha ದೇವರು ಇದಾನೆ ಅಂತ ಹೇಳಿದಂತೆ. ಆಮೇಲೆ ಎಲ್ಲ everybody was happy, oh they Buddha has told ದೇವ್ರು ಇದಾನೆ, ಎಲ್ಲ ಸರಿ ಆಯ್ತಂತೆ. ಸಂಜೆ ಮತ್ತೆ ಒಂದಷ್ಟು ಜನ ಬಂದಾಗ ಮತ್ತೆ ಯಾರೋ ಕೇಳಿದ್ರೆ, Buddha ದೇವ್ರಿದಾರ ದೇವ್ರಿದಾನ ಅಂತ. Buddha ಹೇಳಿದ್ರಂತೆ ದೇವ್ರಿಲ್ಲ ಅಂತ ಹೇಳಿ. ಮತ್ತೆ ಅಂದರೆ ಏನು ಅಂದರೆ ಇದು ಇದರ ಅರ್ಥ ಏನು ಆ್ಯಕ್ಚುಲಿ ಈಗ ನೀವು?
ಅದು ತಪ್ಪದು, ಆ ಕತೆ ಹಂಗಿಲ್ಲ ಆ್ಯಕ್ಚುಲಿ. ಸ್ಕ್ರಿಪ್ಚರ್ಸಲ್ಲಿ ಸುಮ್ಮನೆ ಇದ್ರು ಅಂತಿದೆ. ದೇವ್ರಿದ್ದಾನ ಅಂತ ಯಾರು ಕೇಳಿದಾಗ ಅವ್ರು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ ಅಂತಂದರೆ ಆಡಿಯನ್ಸ್ ಇದೆಲ್ಲ ನಾನು ಈ ಕಾಸ್ಮಾಲಜಿ ಕತೆ ಇದೆಲ್ಲ ಅರ್ಥ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂತ ಅಂತ ಅನ್ಸಿದಾಗ ಬುದ್ಧರು ಸುಮ್ಮನೆ ಇದ್ರು ಅಂತ. ಹಾಗೆ ದೇವ್ರು ಇಲ್ವಲ್ಲ ಅಂತ ಯಾರು ನಾಸ್ತಿಕರು ಕೇಳಿದಾಗ ದೇವ್ರು ಇಲ್ಲದೇ ಇರೋ ಸತ್ಯ ಅಲ್ವಾ ಅಂತಂದಾಗಲೂ ಸುಮ್ಮನೆ ಇದ್ರು ಅಂತ ಬುದ್ಧರು.
Okay okay okay
ಸುಮ್ಮನೆ ಇದ್ರು ಅನ್ನೋದು ಸತ್ that is that is a reality, that is there in the scriptures. But ಇದನ್ನು ಸ್ವಲ್ಪ ಭಾಳ ಏನು ಒಂಥರ ಏನೋ ಒಂಥರ ಮಸಾಲೆ ಹಾಕಿ ಹಿಂಗೆಲ್ಲ ಚೇಂಜ್ ಮಾಡ್ತಾರೆ ಇಂಟ್ರೆಸ್ಟಿಂಗ್ ಮಾಡೋದಕ್ಕೆ.
ಇಂಟ್ರೆಸ್ಟಿಂಗ್ ಹ್ಞೂ ಹ್ಞೂ
ಬಟ್ ಸುಮ್ಮನೆ ಇದ್ದಿರೋದು ಕಾರಣ ಏನು ಅಂತಂದರೆ ಬುದ್ಧರು ಸುಮ್ಮನೆ ಕನ್ಫ್ಯೂಷನ್ ಮಾಡೋದು ಬೇಡ ಅಂತ. ಸುಮ್ಮನೆ ಈಗ ನಿನ್ನ ಕೆಲಸ ಏನು ಅನ್ನೋದ್ರ ಕಡೆನೇ ಬುದ್ಧರ ಬೋಧನೆಗಳಿಗೆ ಒತ್ತೆಲ್ಲನೂ ಈಗ ನೀನು ಏನು ಮಾಡಬೇಕು ಅಂತ. ಆವಾಗ ಮುಂದೆ ಎಲ್ಲ ಕರೆಕ್ಟ್ ಆಗತ್ತೆ, ಮುಂದಿನ ಜನ್ಮನೂ ಸರಿಯಾಗತ್ತೆ, ಮತ್ತು ಬಿಡುಗಡೆ ಕಡೆನೂ ಹೋಗ್ತೀಯಾ, ದೇವ್ರು ಇದ್ದಾನ ಇಲ್ವಾ ಅಂತ ಯಾಕೆ ಯಾಕೆ ಸಿಕ್ಕಾಕೊಳ್ತೀಯಾ ಅಂತ, ಆ ಒಂದು ವಿಚಾರಗಳಲ್ಲಿ ಯಾಕೆ ಸಿಕ್ಕಾಕೊಳ್ತೀಯಾ, ಅದರಿಂದ ಏನು ಪ್ರಯೋಜನ ಅಂತ.
ಓಕೆ
ಅದಕ್ಕೊಂದು ಪ್ರಾಕ್ಟಿಕಲ್ ಒಂದು ಬ್ಯೂಟಿಫುಲ್ ಒಂದು ಸುತ್ತ ಒಂದು ಡಿಸ್ಕೋರ್ಸಲ್ಲಿ ಹೇಳಿದ್ದಾರೆ ಭಗವಾನ್ ಬುದ್ಧರು.
ಓಕೆ
ನಿನ್ಗೆ ಯಾರೋ ಒಬ್ಬರು ಒಂದು ವಿಷದ ಬಾಣ ಹಾಕ್ತಾರೆ, ನಿನ್ನ ಇಮ್ಮಿಡಿಯೇಟ್ ಕೆಲಸ ಏನು ಆಗ? ಆ ವಿಷದ ಬಾಣ ತೆಗೆದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅದಕ್ಕೆ ಒಂದು ಮೆಡಿಸಿನ್ ತೊಗೊಂಡು ನಿನ್ನ ಪಣ ನೀನು ಉಳಿಸ್ಕೊಳ್ಳೋದು. ಆ ವಿಷದ ಬಾಣ ಯಾರು ಹೊಡೆದ್ರು, ಅವ್ರು ಎಷ್ಟು ದೂರದಿಂದ ಹೊಡೆದ್ರು, ಅದೇನು ಮರದಲ್ಲಿ ಮಾಡಿರೋ ಬಾಣನ ಅಥವಾ ಅಥವಾ ಐರನ್ನಲ್ಲಿ ಮಾಡಿರೋ ಬಾಣನ, ಅದು ಹೆಂಗಸ್ರ ಗಂಡಸ್ರ ಹೊಡೆದಿದ್ದು, ಅವ್ರಿಗೆ ಡಿವೈನ್ ಪವರ್ ಇತ್ತಾ, ಡಿವೈನ್ ಪವರ್ ಇರಲಿಲ್ವಾ, ಅವ್ರೇನು ಬೇಟೆಗಾರನ ಅಥವಾ ಸ್ಕಿಲ್ಫುಲ್ ಸೋಲ್ಜರಾ, ಈ ಥರ ಎಲ್ಲ ನಿಷ್ಕರ್ಷೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಗತ್ತೆ ನಿನ್ನ ಕತೆ? ಆ ವಿಷ ಎಲ್ಲ ಶರೀರದಲ್ಲಿ ಹೋಗ್ಬಿಟ್ಟು ನೀನು ಸಾಯ್ತೀಯ.
ಕರೆಕ್ಟ್.
ಹಾಗೆ ನೀನೀಗ ಈ ಒಂದು ಬಂಧನದಲ್ಲಿ ಸಿಕ್ಕಾಕೊಂಡಿದ್ದೀಯ ಇದೆಯಾ, ಈ ಪ್ರಾಪಂಚಿಕತೆ ಅನ್ನೋ ಒಂದು ಬಂಧನದಲ್ಲಿ ಸಿಕ್ಕಾಕೊಂಡಿದ್ದೀಯ. ನೀನು ಇಮಿಡಿಯೇಟ್ ಕೆಲಸ ಇದರಿಂದ ಬಿಡುಗಡೆ ಆಗೋದು. ಇದು ಯಾರು ಕ್ರಿಯೇಟ್ ಮಾಡಿದ್ರು, ಆ ದೇವನು ಎಲ್ಲಿರ್ತಾನೆ, ಎಷ್ಟು ಮೇಲೆ ಇರ್ತಾನೆ, ಕ್ಲೌಡ್ಸ್ ಯಾವ ಕ್ಲೌಡ್ ಮೇಲೆ ಇದ್ದಾನೆ, ಈ ಒಂದು ನಿಷ್ಕರ್ಷೆ ಅನ್ನೆಸರಿ ಇದು. It is irrelevant for your happiness, for your freedom, for your success, for your health. ಈಗ ಈ ಮೈಂಡ್ಫುಲ್ಲಾಗಿ ಈಗ ನಾನು ಈ ಕೆಲಸದಲ್ಲಿ ಎಷ್ಟು ನಾನು ತೊಡಸ್ಕೊಂಡು ಕೆಲಸ ಮಾಡಲಿ, how best I can do. ನಾನು ಈಗ ಹೇಳಿದ್ನಲ್ಲ, ಅದ್ರ ಕಡೆ ಗಮನ ಕೊಡಿ ಕೊಡಬೇಕು ಅನ್ನೋ ಉದ್ದೇಶದಿಂದನೇ ದೇವ್ರ ಬಗ್ಗೆ ವಾದಗಳನ್ನೆಲ್ಲನೂ ಭಗವಾನ್ ಬುದ್ಧರು ಇಗ್ನೋರ್ ಮಾಡ್ತಿದ್ರು ಅಂತ ಹೇಳ್ತಾರೆ ಸ್ಕ್ರಿಪ್ಚರ್ಸಲ್ಲಿ.
ಓಕೆ, ಬಟ್ ಪರ್ಸ್ನಲ್ ಆಗಿ ಈಗ ನೀವು ನಿಮಗೆ ಪರ್ಸ್ನಲ್ ಆಗಿ ಕೇಳ್ತಾ ಇದ್ದೀನಿ, ಬುದ್ಧ ಅವ್ರ ಬಗ್ಗೆನೂ ಪರ್ಸ್ನಲ್ ಆಗಿ ಕೇಳ್ತಾ ಇದ್ದೀನಿ. ಅವ್ರಿಗೆ ದೇವ್ರ ಬಗ್ಗೆ ನಂಬಿಕೆ ಇತ್ತಾ ಇಲ್ವಾ ಅಂತ ನಾನು ಪ್ರಶ್ನೆ ಕೇಳಿದಾಗ ನೀವು ಈವರೆಗೆ ಕೊಟ್ಟಿರೋ ಆನ್ಸರ್ಗಳ ಮೇಲೆ ನೋಡಿದರೆ ಇತ್ತು ಅಂತ ಅಲ್ವಾ?
ನಂಬಿಕೆ ಅಂದರೆ what sense ನೀವು ಕೇಳ್ತಾ ಇರೋದು?
ಈಗ ನೀವು ಹೇಳಿದ್ರಲ್ಲ ಲೋಕಗಳು ಅಂತ ಹೇಳಿದ್ರಿ ನೀವು, ಕೆಳಗಡೆ ನಮ್ಮ ಬಂದರೆ ಇದು ಮನುಷ್ಯ ಲೋಕ ಅನ್ನೋದು ಐದನೇ ಲೋಕ ಅಂತ ಹೇಳಿದ್ರಿ, ಇನ್ನು ಇದ್ರ ಮೇಲೆ ಕೂಡ ಹದಿನಾರು ಲೋಕಗಳಿದೆ ಅಂತ ಹೇಳಿದ್ರಿ, ಸ್ವರ್ಗ ಮತ್ತು ನರಕಗಳ ಕಾನ್ಸೆಪ್ಟ್ ಕೂಡ ನಂಬ್ತಿದ್ರು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹಾಂ, ಆರು ಲೋಕ ದೇವಲೋಕ,
ಸೊ ಇದೆಲ್ಲ ನೋಡಿದರೆ ಬುದ್ಧನಿಗೆ ದೇವ್ರ ಬಗ್ಗೆ ನಂಬಿಕೆ ಇತ್ತು ಅಂತ ಅರ್ಥ ಆಗುತ್ತಾ?
ದೇವರಿದ್ದಾರೆ ಅಂತ ಗೊತ್ತಿತ್ತು ಅಂತ. ನಂಬಿಕೆಯನ್ನು ಎರಡು ಮೂರು ಥರದಲ್ಲಿ ಬಳಸ್ತೇವೆ ನಾವು.
ಓಕೆ.
ನೋಡಲಿಲ್ಲ ಅಂತಂದರೆ ನಂಬಿಕೆ ಬರೋದು, ನೋಡಿದಾಗ ನಂಬಿಕೆ ವಿಷಯ ಬರೋದೇ ಇಲ್ಲ. ನಾನು ನಂಬ್ತೀನಿ ಅಂತಂದರೆ ಅರ್ಥ ಏನು? ಅದು ಇರಬಹುದು ಅಂತ ಅಂದ್ಕೊಂಡಿದ್ದೇನೆ, ಇದು ಇದೆ ಅಂತ ನೋಡಿಲ್ವಲ್ಲ, ಅದಕ್ಕೋಸ್ಕರ ನಾನು ನಂಬ್ತಾ ಇದ್ದೇನೆ ಅಂತ. ಹಾಗಾಗ್ಬಿಟ್ಟು ಇನ್ನು ಆ ವಿಷಯದಲ್ಲಿ ಬುದ್ಧರು ನೋಡಿದ್ರು, ಹಾಗಾಗ್ಬಿಟ್ಟು ಅದನ್ನ ಒಪ್ಕೊಂಡಿದ್ರು ಅಷ್ಟೇ. ಅಲ್ಲಿ ನಂಬಿಕೆ ಅಂತಂದಾಗ ಇನ್ನೊಂದು ವಿಷಯ ಬರುತ್ತೆ, ಏನು ಅಂತಂದರೆ ದೇವರಿದ್ದಾರೆ, ನಾನು ಅವನ ದೇವನ್ನ ನಂಬ್ತೇನೆ, ನನ್ನನ್ನು ನಂಬೋದಿಲ್ಲ ಅಂತ ಆಗತ್ತೆ. ಅದು ನನ್ನ ಮೇಲೆ ನಾನು ಜವಾಬ್ದಾರಿ, ಆ ನಂಬಿಕೆ ಅಂತ ಬಂದಾಗ ಅವ್ರ ಮೇಲೆ ಜವಾಬ್ದಾರಿ ಹಾಕೋ ಗುಣನೂ ಬರುತ್ತೆ. That is a human psychology. ನಾನು ನಿಮ್ಮನ್ನು ನಂಬ್ತೇನೆ ಅಂತಂದಾಗ ನಿಮ್ಮ ಮೇಲೆ ನಾನು ಡಿಪೆಂಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ವಾ?
ಸೊ ಬುದ್ಧ ನಿಮ್ಮ ಪ್ರಕಾರ ಬುದ್ಧ ಅವರು ದೇವರ ಎಕ್ಸಿಸ್ಟೆನ್ಸ್ ಬಗ್ಗೆ ಅವ್ರಿಗೆ ಗೊತ್ತಿತ್ತು, ಬಟ್ ಅವ್ರು he was more concentrating on himself, on ಈಗಿನ ನಿಮ್ಮ ಜೀವನ.
ಹಾಂ, this is also an important question. ದೇವ್ರ ಎಕ್ಸಿಸ್ಟೆನ್ಸು, ದೇವ್ರು ಇರೋದೆಲ್ಲ ಸತ್ಯ ಆದರೂ ಕೂಡ ಆ ದೇವ್ರುಗಳಿಗೂ ಒಂದು ಇಕ್ಕಟ್ಟಿದೆ ಅಂತ. ಭಗವಾನ್ ಅಲ್ಲೂ ಒಂದು ದೇಹ ಇದೆ, ಅಲ್ಲೂ ಒಂದು ಮನಸ್ಸು ಅಂತಿದೆ, ಅಲ್ಲೂ ಈರ್ಷ್ಯೆ ಇದೆ, ಅಲ್ಲೂ ಫೈಟ್ ಇದೆ. ಅದು ನಿಜವಾದ ಬಿಡುಗಡೆ ಸ್ಥಿತಿ ಏನಲ್ಲ. ಅದ್ರ ಬಗ್ಗೆ ತುಂಬ ಆಸೆ ಇಟ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಅದ್ರ ಮೇಲೆ ತುಂಬ ಅದನ್ನ ನಂಬಿಟ್ಟು ಅದನ್ನ ಪಡಿಬೇಕು ಅಂತ ಹೋರಾಡೋ ಅವಶ್ಯಕತೆಯೂ ಇಲ್ಲ. ಹ್ಞೂ it has its own limitations ಅಂತ.
ಸೊ ಆ ಸ್ಥಿತಿಗೆ ಹೋಗೋ ಬದಲಾಗಿ ನೀವು
ಆ ಸ್ಥಿತಿಗೆ ಆಸೆ ಪಟ್ಟರೆ ಅದು ಅಂತ ಒಂಥರ ಆಸೆ ಅಂತ ಆಗ್ಬಿಡುತ್ತೆ. ಭವತಣಃ ವಿಭವತಣಃ ಅಂತೆಲ್ಲ ಹೇಳ್ತಾರೆ, ಬೇರೆ ಬೇರೆ ಥರದ ಆಸೆಗಳು. ಅದೊಂಥರ ಹೈಯರ್ ಹೈಯರ್ ಥರ ಅನ್ಸಿದ್ರು ಅದು it becomes one very gross and very dumb desire ಅಂತ ಆಗ್ಬಿಡುತ್ತೆ. ಯಾಕೆಂದರೆ ನಿಮ್ಮ ಮನಸ್ಸು ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ಳೋದ್ ಕಡೆ ನೀವು ಗಮನ ಕೊಡಲಿಲ್ಲ ಅಂತಂದರೆ ನೀವು ಅದನ್ನ ರೀಚ್ ಮಾಡೋದು absolutely impossible. I am not condemning that ದೇವ್ರ ವರ್ಷಿಪ್ ಮಾಡೋದೆಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ. ಒಂದು ಮನಃಶಾಂತಿಗೆ, ಒಂದು ಸ್ಟ್ರೆಸ್ ರಿಲೀಫ್ಗೆ ದೇವಸ್ಥಾನಗಳು ಬೇಕು, ಎಲ್ಲನೂ ಬೇಕು. ಆದರೆ ಅದ್ರ ಬಗ್ಗೆನೇ ಪೂರ್ತಿ ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಿಮ್ಮನ್ನು ನೀವು ಮರಿಬೇಡಿ, ನಿಮ್ಮ ಕಡೆ ನಿಮ್ಮ ನಿಮ್ಮ ಜವಾಬ್ದಾರಿನೂ ಭಾಳ ಇದೆ ಅನ್ನೋದು ಕರೆಕ್ಟ್ ಪಾಯಿಂಟ್ ಅಂತ ಇಲ್ಲಿ ನಾನು ಹೇಳೋ ಪಾಯಿಂಟು.
ಸೊ Buddhism ಪ್ರಕಾರ ಪುನರ್ಜನ್ಮದಲ್ಲೂ ನಂಬಿಕೆ ಇದೆ.
ಹೌದು,
ಓಕೆ, ಯಾಕಂದರೆ ನೀವು ಬೋಧಿಸತ್ವನ ಕಥೆ ಹೇಳಿದಾಗ ಸೊ ಬುದ್ಧ ಬೋಧಿಸತ್ವ ಆಗಿದ್ದ ಮತ್ತು ಬೇರೆ ಬೇರೆ ಜನ್ಮಗಳು ತಳೆದಿದ್ದ ಅಂತ ತಾವು ಹೇಳ್ತಾ ಇದ್ದೀರಿ ಅಲ್ವಾ?
ಹ್ಞೂ ಕರೆಕ್ಟ್, ಹೌದು.
ಸೊ ಯಾವುದೆಲ್ಲ ಜನ್ಮಗಳಲ್ಲಿದ್ದ ಬುದ್ಧ?
ಸ So ಮಲ್ ಮಿಲಿಯನ್ಸ್ ಆಫ್ ಲೈಫ್ಸ್ ಅಂತ ಹೇಳ್ತಾರೆ. ಈವನ್ ಪ್ರಾಣಿಗಳ ಕೂಡ ಕೆಲವು ಸರಿ ಜನ್ಮ ತಗೊಂಡಿದ್ರು. ಬೋಧಿಸತ್ವರೇ ಅಂತಲ್ಲ, ಈವನ್ ನಾವೆಲ್ಲನೂ ಎಲ್ಲರೂ ನಾವು we are going through this. ಇದಕ್ಕೆ ಕಾರಣ ನಮ್ಮಲ್ಲಿರೋ ಅಜ್ಞಾನನೇ ಅಂತ. ಈ ಪದೇ ಪದೇ ಜನ್ಮಗಳು ತಗೊಳ್ಳೋಕೆ ಕಾರಣ ನಮ್ಮ ಆಸೆ, ಅಜ್ಞಾನ ಝೀರೋ ಆಯಿತು ಅಂತಂದರೆ ಈ ಮೈಂಡ್ ಫ್ಲೋ ಅಂತಲೇ ಇರೋದಿಲ್ಲ. ಈಗ ಒಂದು ಸಮುದ್ರದಲ್ಲಿ ಒಂದು ಗಾಳಿ ಬಂದಾಗ ವೇವ್ಸ್ ಹುಡ್ತಾ ಇರುತ್ತೆ. ಗಾಳಿನೇ ಇಲ್ಲ ಅಂತಂದಾಗ ಶಾಂತವಾಗಿರುತ್ತೆ ಪ್ರ ಸಮುದ್ರ. ಹಾಗೆ ನಮ್ಮ ಮನಸ್ಸಿನಲ್ಲಿ ಈ ಗಾಳಿ, ಈ ಆಸೆ, ಈ ಒಂದು ಅಜ್ಞಾನ ಅಂತಿದ್ದಾಗ ಅದು ಮತ್ತೆ ಮತ್ತೆ ಇನ್ನೇನೋ ಮಾಡಬೇಕು ಇನ್ನೇನೋ ಮಾಡಬೇಕು ಅಂತ ನಮ್ಮನ್ನು ಪುಷ್ ಮಾಡ್ತಾ ಇರುತ್ತೆ. ಆವಾಗ ಒಂದು ಜನ್ಮದಲ್ಲಿ ಆಗಲಿಲ್ಲ ಅಂದರೆ ಇನ್ನೊಂದು ಜನ್ಮಕ್ಕೆ ಪುಷ್ ಆಗುತ್ತೆ ಮೈಂಡು.
ನೀವೇನಾಗಿದ್ರಿ ಹೋದ ಜನ್ಮದಲ್ಲಿ?
ಈ ಥರನೇ ಗುರು ಆಗಿದ್ದೆ, ಅಲ್ಲೇ ಇದ್ದೆ ನಾನು, ಟಿಬೆಟಲ್ಲೇ ಇದ್ದೆ, ಆಯಾ ಹಿಮಾಲಯದಲ್ಲೇ ಇದ್ದೆ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅದು ಅದು ಬೇಕಾಗೂ ಇಲ್ಲ ಆ್ಯಕ್ಚುಲಿ.
ಓಕೆ.
ಬೇರೆ ಎಲ್ಲರಿಗೂ ನಾನೇನಾಗಿದ್ದೆ ಅನ್ನೋದು ಮುಖ್ಯ ಅಲ್ಲ ಆ್ಯಕ್ಚುಲಿ, ಅವ್ರೇನಾಗಬೇಕು ಅನ್ನೋದು ಅವ್ರು ತಿಳ್ಕೊಬೇಕು.
ನಿಮ್ಗೆ ಹೆಂಗೆ ಗೊತ್ತಾಯ್ತು ನೀವು ಆ ಗುರು ಆಗಿದ್ದು?
ಧ್ಯಾನದಲ್ಲಿ.
ಧ್ಯಾನದಲ್ಲಿ.
ಹ್ಞೂ
ಓಕೆ.
ಇದು ಈ ಪವಾಡಗಳು ಈ ಮತ್ತು ಈ ಒಂದು ಸೂಪರ್ ನಾರ್ಮಲ್ ಪವರ್ಸು ಇದನ್ನೂ ರಿಜೆಕ್ಟ್ ಮಾಡ್ತೇವೆ ನಾವು ಜನರಲಿ. ಯಾಕೆಂದರೆ ಇದರಲ್ಲೇ ಸಿಕ್ಕಾಕೊಳ್ತಾರೆ ಮತ್ತೆ. ಓ, ಆ ಗುರುಗಳು ಅದೇನೋ ಅವ್ರ ಹಿಂದಿನ ಜನ್ಮ ಎಲ್ಲ ಹೇಳ್ತಾರಂತೆ, ನಮ್ಮ ಜನ್ಮ ಅಂತ ಎಲ್ಲ ಹೇಳ್ತಾರಂತೆ. ಸಾಮಾನ್ಯ ಜನರಿಗೆ ಇದು ಬೇಕಲ್ವಾ ಅಂತ ಹೇಳ್ತಾರೆ. ಬೇಕಾಗಿಲ್ಲ ಇದು. ನಾನು ಹೇಳಿದ್ನಲ್ಲ, ಒಂದು ನಿಮ್ಮ ನಿಮ್ಮ ಮನಸ್ಸು ಬಗ್ಗೆ ನಿಮ್ಮ ಗಮನ ಕೊಟ್ಟು ನಿಮ್ಮ ಧ್ಯಾನ, ನಿಮ್ಮ ಒಂದು ಪುಣ್ಯಕ್ರಿಯೆಗಳು ಅಂತಿದೆ, ಅವು ಮಾಡ್ಕೊಂಡಿತ್ತು ಇದ್ದಾಗ ಇವೆಲ್ಲನೂ ಅವ್ರೇನು ಮಾಡಿದರು, ಅವ್ರಿಗೆ ಸೂಪರ್ ನಾರ್ಮಲ್ ಪವರ್ಸ್ ಅವ್ರದ್ದೇನಿದೆ ಅಂತಂದಾಗ ಒಂದು ಒಂದೇನೋ ಒಂದು ಸರೆಂಡ್ರಿಂಗ್ ಮೈಂಡ್ ಬರುತ್ತೆ, ಒಂದು ಡಿಪೆಂಡೆನ್ಸ್ ಬರುತ್ತೆ. You ignore yourself again
ನಿಮ್ಗೆ ಬೇರೆಯವ್ರು ನೋಡಿದ್ರು ಕೂಡ ಗೊತ್ತಾಗುತ್ತೆ ಇವ್ರು ಹಿಂದಿನ ಜನ್ಮದಲ್ಲಿ ಏನಾಗಿದ್ರು ಅಂತ.
to some extent. ಈಗ ಬೇರೆಯವ್ರು ಅಷ್ಟು ಗೊತ್ತಾಗೋದಿಲ್ಲ.
ಓಕೆ.
ಸೊ ನಮ್ಮ ನಮ್ಮ ಮನಸ್ಸು ಬಗ್ಗೆ, ಅದು ನಮಗೆ ಹಿಂದಿನ ಜನ್ಮಗಳ ಬಗ್ಗೆ ತಿಳುವಳಿಕೆ ಬರೋದು ಯಾವಾಗ ಅಂದರೆ ಒಂದು ಡೀಪ್ ಸ್ಟೇಟ್ ಆಫ್ ಮೆಡಿಟೇಷನಲ್ಲಿ ಇದ್ದಾಗ. ಅದೊಂದು ಸ್ವಲ್ಪ ಒಂದು ಜ್ಞಾಪ ಅದೊಂದು ಜ್ಞಾಪಕದ ಮೇಲೆ ನಾವು ಹೇಳ್ಬಿಡ್ತೇವೆ, ಆ ಡೀಪ್ ಸ್ಟೇಟಲ್ಲಿ ಆ ಥರ ಒಂದು ಒಂದು ಅನುಭವ ಆಯಿತು, ಅದ್ರ ಪ್ರಕಾರ ನಾನು ಹಿಂದಿನ ಜನ್ಮದಲ್ಲಿ ಇದಾಗಿದ್ದೆ ಅಂತ. ಬಟ್ ಬೇರೆಯವ್ರ ಮನಸ್ಸು ನೋಡಿಬಿಟ್ಟು ಬೇರೆಯವರ ಹಿಂದಿನ ಜನ್ಮಗಳು ಮುಂದಿನ ಜನ್ಮಗಳು ಎಲ್ಲನೂ ಮಾಡಬೇಕು ಅಂದರೆ ಅವರು ಸಮ್ಮ ಸಂಬುದ್ಧರಾಗಬೇಕು, ಅಂದರೆ ಸುಪ್ರೀಮ್ಲಿ ಎನ್ಲೈಟನ್ಡ್ ಬುದ್ಧರಾಗಬೇಕು.
ಯಾಕಂದರೆ ಕೆಲವೊಂದು ಗುರುಗಳು ನಾನು ಮಾತು ಕೇಳಿದಾಗ ಅವ್ರಿಗೆ ಈ ಈಗ ನೋಡಿದ ತಕ್ಷಣ, ಈಗ ಫಾರ್ ಎಕ್ಸಾಂಪಲ್ ನಿನಗೆ ನಾನು ನಿಮಗೆ ನಾನು ನೋಡಿದ ತಕ್ಷಣ ಇವರು ಹಿಂದಿನ ಜನ್ಮದಲ್ಲಿ ಏನಾಗಿದ್ರು, ಇವ್ರ ಹೆಸರು ಏನಾಗಿತ್ತು ಅನ್ನೋದು ಕೂಡ ಗೊತ್ತಾಗುತ್ತೆ ಅನ್ನೋದು ನಾನು ಕೇಳಿದ್ದೀನಿ ಮತ್ತು ಓದಿದ್ದೀನಿ. ಆ ಅದರ ಸಲುವಾಗಿ ಆ ಪ್ರಶ್ನೆ ಕೇಳಿದೆ. ನಮ್ಮಂಥ ಹುಲು ಮಾನವರಿಗೆ ಇದೆಲ್ಲ ಇರುತ್ತೆ ಕ್ಯೂರಿಯಾಸಿಟಿ ಅಲ್ವಾ? ಬಟ್ ಬಟ್ ಅದು ಅದರಿಂದ ಗೊತ್ತಾಗಿ ಏನು ಮಾಡಬೇಕಾಗಿದೆ ಅನ್ನೋದು ಆ ಪ್ರಶ್ನೆ.
ಹೌದು, ದಟ್ ಅದು ಪ್ರಶ್ನೆ.
ಸೊ ಹಂಗೆ ಇವತ್ತಿನ ನಾನು ಈಗ ನಾನು ಇದಾಗಿದ್ದೀನಿ, ಇದನ್ನು ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅನ್ನೋದಷ್ಟೇ ಮುಖ್ಯ.
ಹೌದು
ಸೊ ಅದು ಆ ಒಂದು ಕಾಮನ್ ಸೆನ್ಸ್ ನಮಗೆ ಬರಬೇಕು. ಬಟ್ ಕ್ಯೂರಿಯಾಸಿಟಿ ಬರುತ್ತೆ ಅಲ್ವಾ ಸುಮ್ಮನೆ?
ಹೌದು ಹ್ಞೂ
It's it's very common. A
curiosity ಕೆಲವು ಸರಿ ಇನ್ಸ್ಪೈರ್ ಮಾಡ್ಬೋದು ಅಂತ ಅಂದ್ಕೊಳ್ತಾರೆ ಕೆಲವರು, ಬಟ್ ಅದು ಇನ್ಸ್ಪೈರ್ ಮಾಡೋದಿಲ್ಲ. ಅವ್ರನ್ನ ಇನ್ನೂ ಹೆಚ್ಚು ಅಜ್ಞಾನದಲ್ಲೇ ಸಿಕ್ಕಾಕ್ಸತ್ತೆ.
ಓಕೆ.
ಅವ್ರನ್ನ ಪ್ರಾಕ್ಟಿಕಲ್ಲಾಗಿ ಪ್ರಾಕ್ಟಿಕಲ್ ಲೈಫಿಗೆ ತೊಗೊಂಬರೋದಿಲ್ಲ ಆ್ಯಕ್ಚುಲಿ. ಈ curiosity is ignorance actually, you know, ignorance.
Curiosity is ignorance. Why?
Curiosity of these those things that that you don't know how to reach it.
ಆ ಪಾತ್ ಗೊತ್ತಿಲ್ಲದೆ ಒಂದು ಅನ್ನೆಸರಿ ವಿಷಯಗಳ ಬಗ್ಗೆ ಕ್ಯೂರಿಯಾಸಿಟಿ ಇಟ್ಕೊಂಡ್ರೆ ನೀವೊಂದು ಭ್ರಮಾಲೋಕದಲ್ಲೇ ಇರ್ತೀರ. ಪ್ರಾಕ್ಟಿಕಲ್ ವಿಷಯಗಳಲ್ಲಿ ಈ ಕ್ಷಣದಲ್ಲಿ ಒಂದು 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 ಆನಂದದಲ್ಲೋ ಒಂದು ಹ್ಯಾಪಿನೆಸ್ಸಲ್ಲಿರೋ ಒಂದು ಆಸ್ಪೆಕ್ಟೇ ಹೋಗ್ಬಿಡುತ್ತೆ. Curiosity is dreaming, no? I mean ಒಂದು ಇಮ್ಯಾಜಿನರಿ ವರ್ಲ್ಡ್ ಅಲ್ವಾ ಅದು?
ಬಟ್ ಅದು ಬೇಕಲ್ವ ಆ್ಯಕ್ಚುಲಿ? ಅಂದರೆ ನಾನು ಹೇಳಿ, ಈಗ ಫಾರ್ ಎಕ್ಸಾಂಪಲ್ ಚಂದ್ರನ ಮೇಲೆ ಏನಿದೆ ಅಂತ ನಮ್ಮ ಕ್ಯೂರಿಯಾಸಿಟಿ ಬರದೇ ಹೋಗಿದ್ರೆ ಇವತ್ತು ನಾವು ಚಂದ್ರನ ಮೇಲೆ ಹೋಗೋಕ್ಕಾಗ್ತಿರ್ಲಿಲ್ಲ ಅಲ್ವಾ?
ಹೆಂಗೆ ಅಂತೀರಾ? ಆ್ಯಕ್ಚುಲಿ ಚಂದ್ರನ ಮೇಲೆ ಏನಿದೆ ಅನ್ನೋ ಕ್ಯೂರಿಯಾಸಿಟಿಗಿಂತಲೂ ಅಲ್ಲಿ ಎಕ್ಸ್ಪ್ಲೋರ್ ಮಾಡೋದ್ರಿಂದ ಬೇರೆ ಇನ್ನು ಫಾರ್ ಎಕ್ಸಾಂಪಲ್ ಈ ಮಿನರಲ್ಸ್ ಏನಾದ್ರು ಇದೆಯಾ, ಹಾಂ, ಒಂದು ಒಂದು ಬೆನಿಫಿಟ್ ಆಸ್ಪೆಕ್ಟ್ ಮೇಲೇ ಆ್ಯಕ್ಚುಲಿ ಇನ್ವೆ ಭಾಳ ಇನ್ವೆಸ್ಟಿಗೇಷನ್ಸ್ ಎಲ್ಲ ಆಗೋದು. ಸುಮ್ಮನೆ ಕ್ಯೂರಿಯಾಸಿಟಿ ಮೇಲೆ ಕೋಟ್ಯಾಂತರ ರೂಪಾಯಿ ಎಲ್ಲನೂ ಇನ್ವೆಸ್ಟ್ ಮಾಡೋದು ಮಾಡೋದಿಲ್ಲ ಯಾರು ಆ್ಯಕ್ಚುಲಿ ಸೆನ್ಸಿಬಲ್ ಪೀಪಲ್.
ಅಲ್ಲ, ಬಟ್ ನನ್ನ ಅಲ್ಲ, ಯಾ ಯಾ ಅಫ್ಕೋರ್ಸ್. ಅಲ್ಲ, ಒಂದು ಒಂದು ಎಕ್ಸ್ಪ್ಲೋರೇಷನ್ ಅಂತಂದಾಗ ಅದಕ್ಕೆ ಬಿಸ್ನೆಸ್ ಆಸ್ಪೆಕ್ಟ್ ಬರ್ಬೋದೇನೋ,
ಬಿಸ್ನೆಸ್ಸು ಆ ಫ್ಯೂಚರಲ್ಲಿ ಏನು ಮಾಡ್ಬೋದು ಅಂತ
ಫ್ಯೂಚರಲ್ಲಿ ಅದು ಅನುಕೂಲ ಆಗ್ಬೋದು, ಕಾಲನಿಗಳನ್ನ ಮಾಡ್ಬೋದು. ಬಟ್ ನನಗೆ ನನಗನ್ಸೋದು ಎಲ್ಲದೂ ಶುರು ಆಗಿದ್ದು ಒಂದು ಕ್ಯೂರಿಯಾಸಿಟಿಯಿಂದಾನೆ. ಯಾರೋ ಅಂದರೆ ಒಂದು ಹತ್ತು ಜನ್ರೇಷನ್ ಹಿಂದೆ ಅದು ಆಗಿರ್ಬೋದು, ಅದು ಈ ಜನ್ರೇಷನ್ ಸಾಕಾರ ಆಗಿರ್ಬೋದು. ಯಾರಿಗೂ ಅಲ್ಲಿ ಹೆಂಗೆ ಅದು ಏನಿದೆ ಅಲ್ಲಿ ಹೋಗ್ಬೋದಾ ನಾವು ಅಂತ ಅನಿಸಿದ್ದು ರಿಫ್ಲೆಕ್ಟ್ ಆಗೋಕ್ಕೆ ಒಂದು ಮೂರು ಶತಮಾನ ನಾಲ್ಕು ಶತಮಾನ ಬೇಕಾಗುತ್ತೆ ಅಂತ ಅನ್ಸುತ್ತೆ ನನಗೆ. ಸೊ ಆ ಥರ ಕ್ಯೂರಿಯಾಸಿಟಿಗಳು ಬೇಕಲ್ವಾ ಅಂತ ಅನ್ನೋದು.
ತುಂಬ ಕ್ಯೂರಿಯಾಸಿಟಿ ಅಫ್ಕೋರ್ಸ್. ಕೆಲವು ಸರಿ ನಾನು ಹೇಳಿದ್ನಲ್ಲ, ಆಸೆಗೂ ಆಸ್ಪಿರೇಷನ್ಗೂ ಏನು ವ್ಯತ್ಯಾಸ ಅಂತ. ಆಸೆ ಆಸೆ ಲೆವೆಲಲ್ಲೇ ಇದ್ಬಿಟ್ರೆ ಕಷ್ಟ, ಅದು ಅದು ಅಲ್ಲಿ ಸಿಕ್ಕಾಕ್ಕೊಳ್ತೇವೆ. ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಲೆವೆಲಲ್ಲೇ ಇದ್ಬಿಟ್ರೆ ಯಾರೂ ಸಪೋರ್ಟು ಆಗೋದಿಲ್ಲ ಆ್ಯಕ್ಚುಲಿ. ಆ ಕ್ಯೂರಿಯಾಸಿಟಿಯಿಂದ ಏನು ಬೆನಿಫಿಟ್ ಅಂತ ನಾಲ್ಕು ಜನಕ್ಕೆ ಹೇಳಿದಾಗಲೇ ನಾಲ್ಕು ಜನ ಸಪೋರ್ಟ್ ಮಾಡೋದು.
ಕೋರ್ಸ್.
ನನ್ನ ಕ್ಯೂರಿಯಾಸಿಟಿ ನಾನು ನೀವು ಸ್ಯಾಟಿಸ್ಫೈ ಮಾಡಿ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ nobody will support. The same thing with the existence also. ಹಾಗೆ ನಾನು ಏನೋ ಒಂದು ಧ್ಯಾನ ಮಾಡಬೇಕು ಅಂತಂದಾಗ ಯಾಕೆ ಧ್ಯಾನ ಮಾಡಬೇಕು ಅಂತ ಒಂದು ಸ್ಪಷ್ಟತೆ ಇರಬೇಕು, ಒಂದು ಕರೆಕ್ಟ್ ಆಸ್ಪಿರೇಷನ್ ಗೋಲ್ ಇರಬೇಕು. ಧ್ಯಾನ ಮಾಡೋದ್ರೆ ಬಿಡುಗಡೆ ಆಗುತ್ತೆ, ಬಿಡುಗಡೆ ಸ್ಥಿತಿಯಲ್ಲಿ ಅಬ್ಸಲ್ಯೂಟ್ ಹ್ಯಾಪಿನೆಸ್ ಇದೆ. ಆ ಸ್ಪಷ್ಟತೆ ಇದ್ದು ಈಗ ಈ ಕ್ಷಣದಲ್ಲಿ ಅದನ್ನ ಹೆಂಗೆ ಕರೆಕ್ಟಾಗಿ ಶುರು ಮಾಡ್ಬೋದು, ಆವಾಗ ಒಂದು ಕ್ಲಾರಿಟಿ ಇರುತ್ತೆ. ಈ ಕ್ಷಣದಲ್ಲಿ ಅದನ್ನ ಆ ಟ್ರೂತ್ ಅಚೀವ್ ಮಾಡೋಕ್ಕೆ ಪ್ರಾಪರ್ ಸ್ಟೆಪ್ಪಾ ಅಲ್ವಾ ಅಂತ ತಿಳ್ಕೊಳ್ಳೋಕ್ಕೆ. ಸೊ ಹಂಗಾಗ್ಬಿಟ್ಟು curiosity should not remain as a curiosity always, it should become an aspiration.
Yes. So ನಿಮ್ಮ ಅಗೇನ್ ಮತ್ತೆ ವಾಪಸ್ coming back to basics. So ನೀವು ಒಂದು ನಾರ್ಮಲ್ ಫ್ಯಾಮಿಲಿನಲ್ಲೇ ನೀವು ಜನ್ಮ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಫೋರ್ ಫಾದರ್ಸ್ ಆಗಲಿ, ನಿಮ್ಮ ಯಾರು ಕೂಡ ಸನ್ಯಾಸಿಗಳಾಗಲಿ ಧಾರ್ಮಿಕ ವ್ಯಕ್ತಿಗಳಾಗಿ ಆಗಿರಲಿಲ್ಲ.
ಹ್ಞೂ ಯಾರು ಸನ್ಯಾಸಿಗಳಾಗಿ.
You are the first person person to enter into this. ಏನು ಇನ್ಸ್ಪಿರೇಷನ್ ನಿಮಗೆ ಅಂದರೆ apart from your own craving?